ಗದಗ ಜಿಲ್ಲೆಯ ಲಕ್ಕುಂಡಿ, ಇದರ ಪ್ರಾಚೀನ ಹೆಸರು ಲೋಕಿಗುಂಡಿ ಅಂತ. ಇದು ಒಂದು ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ನಿಧಿ ಇದ್ದಂತೆ. ಇದನ್ನು ದೇಗುಲಗಳ ನಗರಿ ಎಂದು ಕರೆಯಲಾಗುತ್ತದೆ. ಲಕ್ಕುಂಡಿಯ ಪ್ರಮುಖ ವೈಶಿಷ್ಟ್ಯಗಳು ಮತ್ತು ಇಲ್ಲಿ ಸಿಕ್ಕಿರುವ ನಿಧಿಯ ಬಗ್ಗೆ ಮಾಹಿತಿಯನ್ನು ನಾವು ಕೊಡ್ತಾ ಇದ್ದೀವಿ. ಲಕ್ಕುಂಡಿಯು ಕಲ್ಯಾಣ ಚಾಲುಕ್ಯರ ಶೈಲಿಯ ಅತ್ಯುತ್ತಮ ವಾಸ್ತುಶಿಲ್ಪಕ್ಕೆ ಹೆಸರಾಗಿದೆ. ಇಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ದೇಗುಲಗಳು ಮತ್ತು ಇಪ್ಪತ್ತೈದಕ್ಕೂ ಹೆಚ್ಚು ಶಾಸನಗಳು ದೊರಕಿವೆ. ಬ್ರಹ್ಮ ಜಿನಾಲಯ ಎಂಬ ದೇವಸ್ಥಾನ ಲಕ್ಕುಂಡಿಯ ಅತ್ಯಂತ ಹಳೆಯ ಮತ್ತು ದೊಡ್ಡ ಬಸದಿ. ಇದು ಸುಂದರವಾದ ಕೆತ್ತನೆಗಳಿಂದ ಕೂಡಿದೆ. ಕಾಶಿ ವಿಶ್ವೇಶ್ವರ ದೇವಸ್ಥಾನದ ಕೆತ್ತನೆಗಳು ಎಷ್ಟೊಂದು ಸೂಕ್ಷ್ಮವಾಗಿವೆ ಎಂದರೆ ಇದನ್ನು ಕಲ್ಲಿನಲ್ಲಿ ಅರಳಿದ ಕವಿತೆ ಅಂತ ಕರೀತಾರೆ. ಇಲ್ಲಿನ ಕಿಟಕಿಗಳು ಮತ್ತು ಕಂಬಗಳ ಕೆತ್ತನೆ ಅದ್ಭುತ. ನನ್ನೇಶ್ವರ ದೇವಸ್ಥಾನವು ಕಾಶಿ ವಿಶ್ವೇಶ್ವರ ದೇವಸ್ಥಾನದ ಮಾದರಿಯಲ್ಲೇ ಇದ್ದು ಚಾಲುಕ್ಯರ ಕಲೆಗೆ ಸಾಕ್ಷಿಯಾಗಿದೆ. ಐತಿಹಾಸಿಕವಾಗಿ ಲಕ್ಕುಂಡಿಯು ಕೇವಲ ಧಾರ್ಮಿಕ ಕೇಂದ್ರವಾಗಿರದೆ ಆರ್ಥಿಕ ಕೇಂದ್ರವೂ ಹೌದು. ಲಕ್ಕುಂಡಿಯಲ್ಲಿ ಚಾಲುಕ್ಯರ ಕಾಲದ ಟಂಕಸಾಲೆ ಇತ್ತು ಎನ್ನಲಾಗುತ್ತೆ. ಲಕ್ಕುಂಡಿ ಗದ್ಯಾಣ ಎಂಬ ಬಂಗಾರದ ನಾಣ್ಯಗಳು ಇಲ್ಲಿ ಚಲಾವಣೆಯಲ್ಲಿದ್ದವು. ಇತಿಹಾಸಕಾರರ ಪ್ರಕಾರ ಇಲ್ಲಿ ದೊಡ್ಡ ಪ್ರಮಾಣದ ಚಿನ್ನದ ನಾಣ್ಯಗಳನ್ನು ತಯಾರಿಸಲಾಗುತ್ತಿತ್ತು. ಇದು ಅಂದಿನ ಕಾಲದ ದೊಡ್ಡ ಆರ್ಥಿಕ ನಿಧಿಯಾಗಿತ್ತು ಎನ್ನಲಾಗುತ್ತೆ. ಲಕ್ಕುಂಡಿಯಲ್ಲಿ ಅನೇಕ ಪುರಾತನ ಬಾವಿಗಳಿವೆ. ಇವುಗಳಲ್ಲಿ ಮಾನಸಾದೇವಿ ಬಾವಿ ಅತ್ಯಂತ ಪ್ರಸಿದ್ಧವಾದುದು. ಈ ಬಾವಿಗಳ ವಿನ್ಯಾಸ ಮತ್ತು ಅಲ್ಲಿನ ಕೆತ್ತನೆಗಳು ಇಂದಿಗೂ ಇಂಜಿನಿಯರ್ಗಳಿಗೆ ಅಚ್ಚರಿ ಮೂಡಿಸುತ್ತವೆ. ಗದಗ ಜಿಲ್ಲೆಯ ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ಇತ್ತೀಚೆಗೆ ಒಂದು ವಿಚಿತ್ರ ಘಟನೆ ನಡೆದಿದೆ. ಒಂದು ಕುಟುಂಬದ ತಮ್ಮ ಮನೆಯ ಅಡಿಪಾಯವನ್ನು ತೋಡುತ್ತಿರುವಾಗ ಭೂಮಿಯ ಒಳಗೆ ಒಂದು ಪಾತ್ರೆ ಸಿಕ್ಕಿದೆ. ಅದನ್ನು ತೆರೆದು ನೋಡಿದಾಗ ಅದರೊಳಗೆ ಹಲವು ಚಿನ್ನದ ಆಭರಣಗಳು ಕಂಡುಬಂದವು. ಈ ಸುದ್ದಿ ಗ್ರಾಮದಲ್ಲಿ ಮಾತ್ರವಲ್ಲ, ರಾಜ್ಯಾದ್ಯಂತ ಚರ್ಚೆಗೆ ಕಾರಣವಾಯಿತು. ಆ ಚಿನ್ನವನ್ನು ಕಂಡು ಕುಟುಂಬವು ಅದನ್ನು ಮರೆಮಾಡುವ ಬದಲು ತಕ್ಷಣವೇ ಸ್ಥಳೀಯ ಆಡಳಿತ ಮತ್ತು ಪೊಲೀಸರಿಗೆ ಮಾಹಿತಿ ನೀಡಿತು. ನಂತರ ಪುರಾತತ್ವ ಇಲಾಖೆ ಹಾಗೂ ಜಿಲ್ಲಾಡಳಿತ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಆಭರಣಗಳನ್ನು ಪರಿಶೀಲಿಸಿದ ತಜ್ಞರು ಮಹತ್ವದ ವಿಚಾರವನ್ನು ಹೇಳಿದ್ದಾರೆ. ಈ ಚಿನ್ನದ ವಸ್ತುಗಳು ರಾಜದ ಕಾಲದ ಖಜಾನೆ ಅಥವಾ ಐತಿಹಾಸಿಕ ನಿಧಿ ಎಂದು ತೋರಿಸುವ ಯಾವುದೇ ಸ್ಪಷ್ಟ ಗುರುತುಗಳಲ್ಲ ಎಂದು. ನಾಣ್ಯಗಳು, ಶಾಸನಗಳು ಅಥವಾ ನಿರ್ದಿಷ್ಟ ರಾಜಕೀಯ ಗುರುತುಗಳಿಲ್ಲದ ಕಾರಣ ಇದು ಬಹುಶಃ ಹಿಂದಿನ ಕಾಲದಲ್ಲಿ ಆ ಮನೆಯವರು ತಮ್ಮ ಚಿನ್ನವನ್ನು ಸುರಕ್ಷಿತವಾಗಿಡಲು ಹೂತಿಟ್ಟಿದ್ದ ಆಸ್ತಿ ಆಗಿರಬಹುದು ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಹಳೆಯ ದಿನಗಳಲ್ಲಿ ಬ್ಯಾಂಕುಗಳಿಲ್ಲದ ಕಾರಣ ಜನರು ತಮ್ಮ ಆಭರಣಗಳನ್ನು ಮನೆಯ ಅಡಿಯಲ್ಲಿ ಅಥವಾ ನೆಲಮಾಳಿಗೆಯೊಳಗೆ ಮರೆಮಾಡಿ ಇರುವ ಪದ್ಧತಿ ಸಾಮಾನ್ಯವಾಗಿತ್ತು. ಲಕ್ಕುಂಡಿಯಲ್ಲಿ ಸಿಕ್ಕ ಚಿನ್ನವೂ ಅದೇ ರೀತಿಯದ್ದಾಗಿದೆ ಎಂದು ಹೇಳಲಾಗುತ್ತದೆ. ಭಾರತದ ಕಾನೂನು ಪ್ರಕಾರ ಭೂಮಿಯೊಳಗೆ ಸಿಕ್ಕ ಯಾವುದೇ ಚಿನ್ನವನ್ನು ಮೊದಲು ಸರ್ಕಾರಕ್ಕೆ ಒಪ್ಪಿಸಬೇಕು. ನಂತರ ಅದು ಐತಿಹಾಸಿಕ ನಿಧಿಯೇ ಅಥವಾ ಖಾಸಗಿ ಆಸ್ತಿಯೇ ಎಂಬುದನ್ನು ಪರಿಶೀಲಿಸಲಾಗುತ್ತದೆ. ಅದು ಕುಟುಂಬದ ಹಳೆಯ ಆಸ್ತಿ ಎಂದು ಸಾಬೀತಾದರೆ ಸಿಕ್ಕವರಿಗೆ ಅಥವಾ ಅವರ ವಾರಸುದಾರರಿಗೆ ಅದರ ಮೌಲ್ಯದ ಒಂದು ಭಾಗವನ್ನು ಪರಿಹಾರವಾಗಿ ನೀಡಬೇಕು. ಅಧಿಕಾರಿಗಳು ಆಭರಣಗಳ ವಯಸ್ಸು, ಸ್ವಭಾವ ಮತ್ತು ಮೂಲವನ್ನು ಪರಿಶೀಲಿಸಿದ್ದು ಕಾನೂನು ಪ್ರಕಾರ ಮುಂದಿನ ತೀರ್ಮಾನ ಕೈಗೊಳ್ಳಲಿದ್ದಾರೆ. ಲಕ್ಕುಂಡಿ ಕರ್ನಾಟಕದ ಪ್ರಸಿದ್ಧ ಐತಿಹಾಸಿಕ ಗ್ರಾಮ. ಇಲ್ಲಿ ನೂರಾರು ವರ್ಷಗಳ ಹಳೆಯ ದೇವಾಲಯಗಳು, ಶಾಸನಗಳು ಮತ್ತು ಶಿಲ್ಪಕಲೆಗಳಿವೆ. ಆದ್ದರಿಂದ ಇಲ್ಲಿ ಭೂಮಿಯೊಳಗೆ ಏನಾದರೂ ಸಿಕ್ಕಾಗ ಅದು ಸಹಜವಾಗಿ ಇತಿಹಾಸದ ಭಾಗವಾಗಿರಬಹುದೇ ಎಂಬ ಕುತೂಹಲ ಸಹಜವಾಗಿದೆ. ಆದರೆ ಈ ಬಾರಿ ಸಿಕ್ಕ ಚಿನ್ನವು ಬಹುಶಃ ಸಾಮಾನ್ಯ ಕುಟುಂಬದ ಹಳೆಯ ಆಸ್ತಿಯೇ ಆಗಿರುವ ಸಾಧ್ಯತೆ ಹೆಚ್ಚಿದೆ. ಇವತ್ತಿನ ಬೆಳವಣಿಗೆ ಗಮನಿಸಿದಾಗ ಲಕ್ಕುಂಡಿಯಲ್ಲಿ ಪುರಾತನ ಕಾಲದ ದೇವಸ್ಥಾನಗಳ ಪಳೆಯುಳಿಕೆಗಳು ಸಿಕ್ಕಿವೆ ಮತ್ತು ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟ ಶಿಲ್ಪಗಳು ಸಿಗಲಾರಂಭಿಸಿವೆ. ಹಾಗಾಗಿ ಇಡೀ ಊರನ್ನು ಸರ್ಕಾರ ವಶಪಡಿಸಿಕೊಳ್ಳುವ ಯೋಚನೆಯಲ್ಲಿದೆ ಮತ್ತು ಪೂರ್ತಿ ಊರನ್ನು ಸಂಶೋಧನೆಗೆ ಒಳಪಡಿಸುವ ಸಾಧ್ಯತೆ ಹೆಚ್ಚಿದೆ. ಏನೇ ಇರಲಿ, ಆ ಚಿಕ್ಕ ಹುಡುಗನಿಂದಾಗಿ ಪುರಾತನ ಕಾಲದ ದೇವಸ್ಥಾನಗಳು ಪತ್ತೆಯಾಗಿವೆ. ಒಂದು ನಿಧಿ ಸಿಗುವ ಮೂಲಕ ಈ ತರದ ಸಂಶೋಧನೆಗೆ ದಾರಿ ಮಾಡಿಕೊಟ್ಟಂತಾಗಿದೆ. ಇನ್ನೊಂದು ಬೆಳವಣಿಗೆ ಏನಪ್ಪಾ ಅಂದ್ರೆ, ಪುರಾತನ ಸಂಶೋಧನಾ ಇಲಾಖೆಯು ಮೀಡಿಯಾಗಳನ್ನು ಬ್ಯಾನ್ ಮಾಡಿದ್ದು ಏನೋ ಅಪಾರ ಸಂಪತ್ತುಗಳು ಸಿಗುವ ಸಾಧ್ಯತೆ ಇದೆ ಎಂದು ಮೂಲಗಳು ಹೇಳಿವೆ. ವಾಸ್ತುಶಿಲ್ಪದ ನಿಧಿ, ಸಂಸ್ಕೃತಿಯ ನಿಧಿ, ಕಲೆಯ ನಿಧಿ ಇವೆಲ್ಲವೂ ಸಿಗಲಿ ಎಂದು ಹಾರೈಸುವ ಲಕ್ಕುಂಡಿಯ ಈ ಘಟನೆ ನಮಗೆ ಒಂದು ವಿಷಯವನ್ನು ನೆನಪಿಸುತ್ತೆ, ಅದುವೇ ಪ್ರಾಮಾಣಿಕತೆ. ಚಿನ್ನ ಸಿಕ್ಕ ತಕ್ಷಣ ಅದನ್ನು ಮರೆ ಮಾಡದೆ ಸರ್ಕಾರಕ್ಕೆ ತಿಳಿಸಿದ ಕುಟುಂಬದ ನಡೆಯನ್ನು ಪ್ರಶಂಸಿಸಲೇಬೇಕು. ಈಗ ಕಾನೂನು ಮತ್ತು ಅಧಿಕಾರಿಗಳ ಪರಿಶೀಲನೆಯ ನಂತರ ಸತ್ಯ ಏನು ಎಂಬುದು ಸ್ಪಷ್ಟವಾಗಲಿದೆ. ಇದಾಗಿತ್ತು ಇವತ್ತಿನ ಕುತೂಹಲ ಭರಿತ ವಿಡಿಯೋ. ಇನ್ನು ಹೆಚ್ಚು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.